ಇದು ನಮ್ಮ ಭಾಷೆ, ಇದು ನಮ್ದು ಭಾಷೆ ಅಲ್ಲ, ಬದುಕಂದೇಳಿ ಹೇಳುತ್ತೆ. ನಾವು ಎಲ್ಲಿಗೆ ಹೋರು, ಎಷ್ಟು ಎತ್ತರಕ್ಕೆ ಹೋರು, ಎಂಥ ಕೆಲಸ ಮಾಡಿ ಏನೇ ಆರು, ನಾವು ಎಲ್ಲಿಂದ ಬಂದಿದ್ದು ಬಹಳ ಇಂಪಾರ್ಟೆಂಟ್ ಆತ ಹೆಗಳಿಗೂ. ಅದೇ ನಮ್ಮ ವ್ಯಕ್ತಿತ್ವವನ್ನು ಹೇಳುತ್ತೆ, ಮತ್ತು ನಮಗೆ ಸರಿಯಾದ ದಾರಿಯಲ್ಲಿ ನಡ್ಕೊಂಡು ಹೋಗಕ್ಕೂ ಸಮೇತ ಅದೊಂದು ದಾರಿ ತೋರಿಸುತ್ತೆ ಅಂತ ಹೇಳಿ. ಆ ವಿಷಯದಾಗೆ ನಾನು ಯಾವತ್ತೂ ಹೆಮ್ಮೆ ಪಡ್ತೆ, ಗೌರವದಿಂದ ಕಾಣ್ತೆ. ಅದು ನಮ್ಮ ಕುಂದಾಪುರ ಮತ್ತು ನಮ್ಮ ಕುಂದಾಪುರ ಭಾಷೆಯನ್ನು. ನನಗೆ ಸುಮಾರು ಜನ ಸುಮಾರು ಬದಿಗೆ ಹೋದಳಿಕೆ ಅಂತ ಇರ್ತದೆ. ಈ ಕತೆ ಅಥವಾ ಸಿನಿಮಾ ನಮ್ಮ ನೆಲಮೂಲ ಸಂಸ್ಕೃತಿಯ ಕತೆಗಳನ್ನು ತಗೊಬಂದು ನೀವು ಹೆಂಗೆ ಹೇಳ್ತೀರಿ, ಯಾಕೆ ಹೇಳ್ತೀರಿ? ನಾ ಬದುಕಿ ಬಂದ ರೀತಿ ಹಾಗೆ, ನಾ ಬೆಳಕೆ ಬಂದ ರೀತಿ ಹಾಗೆ, ಅದೆಲ್ಲದ ಕಾರಣ ಕುಂದಾಪುರ. ಕುಂದಾಪುರದ ಕೆರಾಡಿ ಅನ್ನೋ ಊರಾಗ ನಾನು ಏನು ಹುಟ್ಟಿದೆ, ಅಲ್ಲಿಂದ ಏನು ನಾನು ಬೆಳಕ ಬಂದೆ, ಅಲ್ಲಿ ನಾನು ಏನು ಕಂಡೆ. ನಾನು 5ನೇ ಕ್ಲಾಸಾಗೆ ಫೇಲ್ ಹೋಯ್ ಕಡೆಗೆ ಮತ್ತೆಲ್ಲ ಬದಿ ಪಾಸ್ ಆದ ನಾನು ಜಸ್ಟ್ ಬಾರ್ಡರ್ ಎಸ್ಕೇಪ್, 35, 36, 40 ಹೀಗೆ. ಕೆಲ ಬದೆಲ್ಲ ದೂಡಿ ಬಿಡ್ತಿದ್ದೀರ, ಪೈಲಿ ವರ್ಷ ಪೈಲಿ ಬರೋ ವರ್ಷ ಈ ಥರ ಮಾಡ್ತಕ್ಕ ಮಾತಾಡಿ. ಹೀಗೆ ಮಾಡಿ PUCಗೆ ಸುಮಾರು ಒಂದು 51% ಬಂತು. ಬಂದ ಕೂಡಲೇ ನಮ್ಮ ಅಪ್ಪನಿಗೆ ನನ್ನ ಮಗ ರ್ಯಾಂಕ್ ತೆಗೆದ ಅಂತ ಅಷ್ಟು ಖುಷಿ ಆಯ್ತು ಅವ್ರಿಗೆ. ಅಂದ್ರೆ ನನ್ನ ಮಾರ್ಕ್ಸ್ ಕಾರ್ಡ್ ಜೀವಮಾನದಾಗ ಅವ್ರು ಅಷ್ಟಪ್ಪ ಕಂಡದ್ದೇ ಇಲ್ಲ. ಕಂಡ್ರು ಕೂಡಲೇ ಕೂಡಲೇ ನಮ್ಮನ್ನ ಅಲ್ಲಿಂದ ಪ್ಯಾಕ್ ಮಾಡ್ತಾರೆ. ನಾನು ಭಂಡಾರ್ಕಾರ್ಸ್ ಕಾಲೇಜಿಗೆಲ್ಲ ಹೊಡ್ಕೊಂಡು ಬಂದಿರ್ತೀನಿ ಅಂತ. ಇಲ್ಲಿ ಊರ್ ಬದಿಗೆ ಹಾಳದ್ ಬೇಡ ಅಂತೇಳಿ. ಹಾಗಾಗಿ ಓದುವ ಅಭ್ಯಾಸ ಮೊದಲು ಶಾಲೆ ಬದಲಿಕೆ ಇರಲ್ಲ, ಭಾಳ ಇಂಟೆಲೆಕ್ಚುಯಲ್ ಥಾಟ್ ಪ್ರಾಸೆಸ್ ಅದೆಲ್ಲ ಇಲ್ಲ. ಕಂಡದ್ದೆಂತ ಕೆಂಡದ್ದೆಂತ ಊರಾಗ ನನ್ನ ಕಣ್ಮುಂದೆ ನಾನು ನೋಡಿದಂಥದ್ದು ಇಂಥದ್ನೇ ತಗೊಬಂದು. ಆದ್ರೆ ಅದೆಲ್ಲದಕ್ಕೂ ಬೇಸ್ ನಮ್ಮ ಯಕ್ಷಗಾನ. ಓದ್ದೆ ನಮ್ಮ ಕತೆಗಳು ಹೆಂಗೆ ಗೊತ್ತಾಯ್ತು, ನಮ್ಮ ಪುರಾಣ ಹೆಂಗೆ ಗೊತ್ತಾಯ್ತು, ಮಹಾಭಾರತ, ರಾಮಾಯಣ ಇವೆಲ್ಲ ಹೆಂಗೆ ಗೊತ್ತಾಯ್ತು ಅಂದ್ರೆ, ನಾವು ಸಣ್ಣಿಂದ, ಸಣ್ಣ ಮಕ್ಕಳಿಂದ ಆರ್ಬಿ ನಾವು ಕಂಡದ್ದೇ ಯಕ್ಷಗಾನ. ಯಕ್ಷಗಾನದಾಗೆ ನಮ್ಗೆ ಈ ಎಲ್ಲ ಪುರಾಣಗಳು ಗೊತ್ತೈತೆ. ಹಾಗಾಗಿ ನಾನು ಮೊದಲು ಬಣ್ಣ ಹಚ್ಚೋದು ಕೂಡ ಅಲ್ಲೇ. ಅದೀಗ ಹೇಳ್ರಿ, ಭಾಳ ಚಂದ ಮಾಡಿ ಎಡಿಟ್ ಮಾಡಿದ್ದೀರ. ಇದೇ ಆ್ಯಕ್ಚುಲಿ ಇವತ್ತುವರೆಗೆ ಬಪ್ಪಕ್ಕೆ ಕಾರಣ ಅಂತ. ಸುಮಾರು ಜನ ಕೇಂದ್ರ ಅಂದ್ರೆ ಈ ಸಕ್ಸಸ್ ಸಿಕ್ಕರ ಮೇಲೆ ಹೆಂಗ್ ಅನ್ಸತ್ತೆ ಮಾರ್ರೆ ಅಂತ, ಹೆಂಗ್ ಅನ್ಸತ್ತೆ ಮಾರ್ರೆ, ನೆಕ್ಸ್ಟ್ ಎಂತ ಮಾಡೋದು ಹೇಳಿ ಅಷ್ಟೇ ಇರುತ್ತೆ ಅಷ್ಟೇ, ಮತ್ತೆಂತ ಅನ್ಸೋದಿಲ್ಲ ಅಂದ್ರೆ. ಈ ಯಶಸ್ಸು ಇದನ್ನೆಲ್ಲ ಹೆಂಗ್ ಹ್ಯಾಂಡಲ್ ಮಾಡ್ಕೊಳ್ಳಿ ಕೆಲವ್ರು ಕೇಂದ್ರ. ನಾನು ಅವರಿಗೆಲ್ಲ ಹೇಳೋದು ಒಂದೇ, ಯಶಸ್ಸು ಅನ್ನುವುದು ನಿಮ್ಮ ಖುಷಿಗೆ, ನಿಮ್ಮವ್ರ ಖುಷಿಗೆ, ನಿಮ್ಮನ್ನು ಆಶೀರ್ವಾದ ಮಾಡಿದವ್ರಿಗೆ ಆಗೋ ಖುಷಿಗೆ. ಅದು ನಿಮ್ಮ ಮನಸ್ಸಲ್ಲಿ ಅಷ್ಟೇ ಇಟ್ಕೊಳ್ಬೇಕು, ಅದು ಯಾವತ್ತೂ ತಲೆಗೆ ಹೋಗ್ಬಾರ್ದು. ತಲೆಗೆ ಹೋದ ಕೂಡಲೇ ಮಂಡಿ ವಜ್ಜೆ ಬಿಡುತ್ತೆ ಹೋಯ್.
ಆ ವಜ್ಜಿ ಯಾಕಾಗ ಅದನ್ನ ಹ್ಯಾಂಗ್ ಹ್ಯಾಂಡಲ್ ಮಾಡೋದಂದ್ರೆ ಅದು ಕುಂದಾಪುರ ಬದಿಗೆ ಹ್ಯಾಂಡಲ್ ಮಾಡೋದು ಬರ್ತದೆ. ಹೆಂಗಂದ್ರೆ ನಾವು ಎಲ್ಲವೂ ಮಾಮೂಲಿ ಇದ್ದಕ್ಕೆ ನಾವೇನು ತಲೆ ಬಿಸಿ ಮಾಡ್ಕಂತಿಲ್ಲ ಜಾಸ್ತಿ. ಹಂಗೆ ನನಗೆ ನನ್ನ ಊರು ಬಹಳ ಮುಖ್ಯ. ಕಾಂತಾರಕ್ಕೆ ದೊಡ್ಡ ನಂಟು ಕುಂದಾಪುರ. ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು, ನಮ್ಮ ಇಡೀ ನಮ್ಮ ಸ್ನೇಹಿತರು, ಎಲ್ಲ ಟೆಕ್ನಿಷಿಯನ್. ಕಾಂತಾರ 1 ಮಾಡುವ ಹೊತ್ತಿಗೆ, ಅಂದ್ರೆ ಕಾಂತಾರ 2 ಮಾಡುವ ಹೊತ್ತಿಗೂ ಅಲ್ಲೇ ಇದ್ದಿದ್ದೆ ಸಾಧಾರಣ ಒಂದು ಒಂದೂವರೆ ವರ್ಷ. ಈಗ ಮತ್ತೆ ಒಂದೂವರೆ ವರ್ಷದಿಂದ ಅಲ್ಲೇ ಇತ್ತು ನಾವು. ನನ್ನ ಲೆಕ್ಕ ಇನ್ನೂ ಒಂದಷ್ಟು ದಿವಸ ಅಲ್ಲೇ ಇರುತ್ತೆ. ಮಕ್ಕಳನ್ನ ಶಾಲೆಗೂ ಅಲ್ಲೇ ಸೇರಿಸಿದ್ದು ಈಗ. ಸೊ ಹಾಗಾಗಿ ಕಾಂತಾರ ಮಾಡಿದ್ದು ನಾವು ಕುಂದಾಪುರದಾಗೆ, ಬೇರೆ ಎಲ್ಲೂ ಮಾಡಲಿಲ್ಲ. ಇವತ್ತಿಗೆ ಬಹುದೊಡ್ಡ ಸೆಟ್ಗಳನ್ನು ಹಾಕಿ ಸಮೇತ ನಾವು ಅಲ್ಲೇ ಶೂಟಿಂಗ್ ಮಾಡ್ತಾ ಇದ್ವಿ. ಎಲ್ಲೋ ಮನೆ ಬದಿಗೆ ಕೆಲಸ ಮಾಡತ್ತಮ್ಮಂತ ಒಂದು ಫೀಲಿಂಗ್. ಹಾಗಾಗಿ ಈ ಎಲ್ಲ ಪ್ರಶಸ್ತಿಗೆ ನೀವೆಲ್ಲ ಅಭಿನಂದನೆ ಕೊಟ್ರಿ, thank you. ಇದೆಲ್ಲವೂ ಸೇರ್ಬೇಕಾಗಿರೋದು ಕನ್ನಡದ ಜನರಿಗೆ. ಸಿನಿಮಾನ ಮಾಡದದ ಆ ದೈವದ ಪಾದಕ್ಕೆ ಸೇರ್ಕಂತ ಎಣಿಸ್ಕೊಳ್ತೇನೆ ನಾನು. ಮತ್ತೆ ಆ ದೈವ ನರ್ತಕರು, ಅವರ ಕುಟುಂಬ, ಅವರುಗಳ ಬಗ್ಗೆ ಮಾಡಿರೋದ್ರಿಂದಾಗಿ ಯಾವತ್ತೂ ಆ ಸಿನಿಮಾ ಅದಕ್ಕೆ ಸಿಗುವಂಥದ್ದು ಎಲ್ಲವೂ ಅವರುಗಳಿಗೆ ಅದು ಅರ್ಪಿಸ್ಬೇಕು ಅನ್ನೋದು ನನ್ನ ಭಾವನೆ. Thank you so much. ಇಲ್ಲಿ ಕರೆದ್ರಿ, ಬಹಳ ವಿಶೇಷ ಈ ಕುಂದಾಪುರ ಕನ್ನಡ ಹಬ್ಬ. ನನ್ನ ಕ್ಲಾಸ್ಮೇಟ್ ಒಬ್ಬ ಭಾಸ್ಕರ್ ಅಂದಳಿ ಇದ್ದ ಇಲ್ಲೆಲ್ಲೋ. ಪ್ರತಿ ಸಲ ಚೊರಿ ಮಾಡೋದು ನಾವು ನಂಗೆ. ಈ ಸಲ ಒಂದು ಬನ್ನಿ ಮಾರ್ರೆ, ಈ ಸಲ ಒಂದು ಬನ್ನಿ ಮಾರ್ರೆ, ತಪ್ಸ್ಕೊ ತಿರ್ಗ್ತಿದ್ದೆ. ಕಳೆದ ವರ್ಷ ಹಂಗೆ ಹಿಂಗೆ ಮಾಡಿ ಹಿಡ್ದ ನನ್ನ. ಎಲ್ಲಿದ್ಯಾ? ಎಲ್ಲ ಎಲ್ಲೋ ಇದ್ದ ಈಗ. ವರ್ಷದಿಂದ ವರ್ಷ ಭಾಸ್ಕರ್ ಎಲ್ಲ ಬದಗಿದ್ದ ಕಡಿಕಾಮ ಒಂದು. ವರ್ಷದಿಂದ ವರ್ಷ ಬಹಳ ಅದ್ಭುತ ಆತಾಯ್ತು. ಇದು ಯಾಕೆ ಐಕಂದ್ರೆ ಇವತ್ತಿನ ಪೀಳಿಗೆ ಮಕ್ಕಳಿಗೋಸ್ಕರ ಐಕಂದ್ರೆ ಎಣಿಸ್ಕೊಂತೆ ನಾನು. ನಮ್ಮ ಕುಂದಾಪುರ ಭಾಷೆ, ಬದುಕು ಇದೆಲ್ಲ ಗೊತ್ತಾಯ್ಕಿದ್ರೆ ಈ ಥರ ಸಂಭ್ರಮದಲ್ಲಿ ಈ ಥರದಲ್ಲಿ ಆಚರಣೆಗಳು ಮಾಡಿ ನಮ್ಮ ಕಲ್ಚರ್ ಅಂದ್ರೆ ಎಂತ, ನಮ್ಮ ಭಾಷೆಯ ಮಹತ್ವ ಎಂತ, ಮೊದಲಿನ ನಮ್ಮ ಹಿರಿಯರಲ್ಲಿ ಎಂತೆಲ್ಲ ಮಾಡ್ಕೊ ಬಂದಿರ. ಬಹಳ ಅದ್ಭುತ. ಅಂತ ಹೇಳ್ರೆ ಇಲ್ಲಿ ನಮ್ಗೀಗ ದೀಪ ಬೆಳಗುವ ಹೊತ್ತಿಗೆ ಕೆಳಬದಿಗೆ ತುಳಸಿ ಕಟ್ಟಿ ಇತ್ತೆ. ಬಂದ್ರು ಕೂಡಲೇ ದೀಪ ಎಲ್ಲಿ ಮೇಲೆ ಹತ್ತಿತ್ತು. ಬಹಳ ಹುಮ್ಮಸ್ಸಾಗಿ ಮಸ್ತ್ ಬತ್ತಿ ಹಾಕಿ ಬೆಚ್ಚಿದ್ರು ಮಕ್ಕಳು. ಸ್ವಲ್ಪ ಇಲ್ಲ ರೀ ಬಾಯ್ ಸಮಯ ಎಣ್ಣೆ ಹಾಕಿದ್ರು ಸುಮಾರು ಹೊತ್ತಿಗೆ ಹಿಡಿಲ್ಲ. ಅಷ್ಟಾಗಂತ ನಾನು ರವಿಗೆ ಹೇಳಿದೆ, ಅಲ್ಲ ಬಾಯ್, ಕೆಳಬದಿಗೆ ತುಳಸಿ ಕಟ್ಟೆ ಇತ್ತು, ಗೋವಿಂದ ಹಾಕ್ಬೇಕಂಡೆ. 2 ನಿಮಿಷ ಇಲ್ಲ, ಕೆಳಗಿದ್ರೆ ಗೋವಿಂದ ಹಾಕ್ರ ಅವ್ರು. ಹಂಗಾಗಿ ಇದೆಲ್ಲದು ಈಗ ಮನೆ ಬಾಗಿಲಿಗೆ ತುಳಸಿ ಕಟ್ಟೆ ಎಲ್ಲ ಎಂತ ಇಲ್ಲ ಈಗ. ಈಗ ಇಲ್ಲೇ ಕಾಣುತ್ತೆ. ಹಿಂಗೆ ಕಂಡು ಒಂದು ಸ್ವಲ್ಪ ಇಂಥ ಹಬ್ಬದಾಗೆ ಕಂಡು ಒಂದು ಇನ್ಸ್ಪೈರ್ ಆಗಿ ಮತ್ತೆ ಪುನಃ ಶುರು ಮಾಡ್ಲಿ ಅಲ್ಲ, ಒಂದು ಮನೆ ಬಾಗಿಲಿಗೆ ಒಂದು ತುಳಸಿ ಕಟ್ಟಿ. ನಮ್ದು ಅಕ್ಕಿ ಮುಡಿ ಅಂದ್ರೆ ಎಂತ, ತಿರಿ ಅಂದ್ರೆ ಎಂತ. ನನಗೆ ಪ್ರತಿ ಸಲ ಒಂದು ಹುಚ್ಚು, ಪ್ರತಿ ಸಿನಿಮಾದಲ್ಲಿ ನನ್ನ ಸಾಂಗ್ ಹಂಗೆ ಅಥವಾ ಒಂದು ಸಿನಿಮಾದಾಗ ಯಾವ್ದಾದ್ರು ಒಂದು ಸೀಕ್ವೆನ್ಸ್ ಹಂಗೆ ಒಂದು ಊರ್ ಬದಿ ಕತೆ ಇದ್ರೆ ಏನಾದ್ರು ಮಾಡಿ ಒಂದು ತಿರಿ ಕಟ್ಟೋದಲ್ಲ, ಅಲ್ಲ ಒಂದು ಅಕ್ಕಿ ಮುಡಿ ತಗೋಬಾರ್ದು, ಒಂದು ಮೀನು ಹಿಡೋದು, ಒಂದು ರೊಟ್ಟಿ ಮಾಡೋದು, ಊಟಿ ಮಾಡೋದು, ಇದೆಲ್ಲದನ್ನು ತೋರಿಸೋದಕ್ಕೊಂದು ಬಹಳ ಒಂದು ಹುಚ್ಚು. ಅದಕ್ಕೆ ಪ್ರತಿ ಫಿಲ್ಮಾಗ ಅದನ್ನು ಟ್ರೈ ಮಾಡ್ತಾ ಇರುತ್ತೆ. ಈ ಸಲ ಸ್ವಲ್ಪ ಜಾಸ್ತಿ ಸಿಕ್ಕಿದ್ದು ಅವಕಾಶ. ಸೊ ಇನ್ನು ಮುಂದೆ ಎಷ್ಟೆಷ್ಟು ಆಗ್ತದೆ ಅದನ್ನು ಮಾಡ್ತಾ ಹೋತ್ತೆ. Thank you so much. ನಿಮ್ಮೆಲ್ಲರ ಆಶೀರ್ವಾದ ಇರಲಿ.
ಫಂಕ್ಷನಿಗೆಲ್ಲ ಹೋತಿಲ್ಲ, ಸುಮಾರು ಟೈಮ್ ಸಮಾರಂಭಕ್ಕೆ ಸಿಗುದಿಲ್ಲ ಅಂದ್ರೆ ಹೇಳ್ತಿದ್ದೀರ. ಇಲ್ಲ ಅಂತಕ್ಕಂದ್ರೆ ಹೇಳ್ರೆ ಕೆಲಸ ಮಾಡ್ಕಿದ್ದೆ. ಕೆಲಸ ಮಾಡಿ ಅಲ್ಲಿ ನಿಮಗೆ ಖುಷಿ ಆದ್ರೆ, ನಿಮ್ಗೆ ಹೆಮ್ಮೆ ಪಡಿಸ್ರೆ, ಅದಕ್ಕಿಂತ ದೊಡ್ಡ ಕಾರ್ಯಕ್ರಮ ಇನ್ಯಾವುದು ಬಪ್ಪದು ಬೇಡ ಅನ್ನೋದು ನನ್ನ ಅಭಿಪ್ರಾಯ ಅಷ್ಟೇ. ಆದ್ರೆ ಈಗ ಹೆಂಗೆ ಸಿಗ್ತದೆ ಹೇಳ್ರೆ, ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡಿದೆ, ಲಾಫಿಂಗ್ ಬುದ್ಧ ಅಂದೇಳಿ. ಅದಕ್ಕೆ ನಮ್ಮ ಪ್ರಮೋದ್ ಶೆಟ್ರು ಹೀರೋ. ಅವ್ರು ಒಂದು ಹಳದಿನ ಕಾಲ ಬಂದು ಹೀರೋ ಮಾಡಿಸಿದ್ದೀಗ. ಉಗ್ರ ಹೋರಾಟಗಾರ ಅವರೇ. ಅವ್ರ ಹೋರಾಟ ಮುಂದುವರೆದಿದೆ ಈ ಸಲ. ಈ 30ನೇ ತಾರೀಕಿಗೆ ಅದು ರಿಲೀಸ್. ಆ ಪ್ರಯುಕ್ತ ಬಂದೆ. 30ಕ್ಕೆ ರಿಲೀಸ್ ಆಗ್ತೈತಿ, ಎಲ್ಲ ಥಿಯೇಟರ್ ಬಂದು ಪಿಕ್ಚರ್ ಕಾಣಿ. ಆ ತಂಡಕ್ಕೂ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ನಾಳೆ ಮೋಸ್ಟ್ಲಿ ರಾಜ್ ಶೆಟ್ರು ಬತ್ರ ಬಗ್ಗೆ. ಸೊ ನಮ್ಮೆಲ್ಲ ತಂಡದವರಿಗೆ, ನಮ್ಮ ರವಿಗೆ, ಪ್ರತಿಯೊಬ್ಬರಿಗೂ, ಪ್ರತಿಯೊಂದು ಕಲಾವಿದರಿಗೆ, ಆಗಲೇ ನಮ್ಮ ಬಂದವರಿಗೆ ಸುಮಾರು ನಮ್ಮ ತಂಡದವರು ಒಂದು ಪರ್ಫಾರ್ಮ್ ಮಾಡ್ತಿದ್ರು, ಹಾಡನ್ನು ಹಾಡ್ತಾ ಇದ್ರು. ಬಹಳ ಅದ್ಭುತ ಕಲಾವಿದರುಗಳವರು. ಅವರೆಲ್ಲರಿಗೂ, ಎಲ್ಲ ಭಾಗದ ಕಲಾವಿದರುಗಳಿಗೆ ನಿಮ್ಮ ಆಶೀರ್ವಾದ ಇರಲಿ. Thank you so much. ಪದೇ ಪದೇ ನಾನು ಈ ಕಾರ್ಯಕ್ರಮ ಬಪ್ಪಂಗ ಇಲ್ಲಿ ಇನ್ನೂ ಹೆಚ್ಚೆಚ್ಚು. ಲಾಸ್ಟ್ ಟೈಮ್ ನಾನು ಹೇಳಿದೆ, ಪ್ರಮೋದ್ ಶೆಟ್ಟಿ ಜೋರಾಗಿ ಹೇಳಿದ್ದೆ, ಬರುವ ವರ್ಷ ನೀವು ಪ್ಯಾಲೇಸ್ ಗ್ರೌಂಡಾಗಿ ಮಾಡ್ಕ ಮಾರ್ರೆ ಅಂದ್ರೆ. ಮುಂದೊಂದು ದಿವಸ, ಈ ಮಳೆಗಾಲದಾಗ ಆತಿಲ್ಲ, ಮುಂದೊಂದು ದಿವಸ ದೊಡ್ಡ ಓಪನ್.